ಹಾಯ್ ಎಲ್ಲರಿಗೂ ನಮಸ್ಕಾರ, welcome to back Asha vlogs. ಯಾರೇ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ, ನಾನಿವತ್ತು ಡಿ ಮಾರ್ಟಿಗೆ ಹೋಗ್ತಾ ಇದ್ದೀನಿ. ಆನ್ the way ಬಂತು ಡಿ ಮಾರ್ಟ್. ಇದು ದೊಡ್ಡದಾಗಿದೆ ತುಂಬ, ಎಲ್ಲ ಥರದ್ದು ಇಲ್ಲಿ ಸಿಗುತ್ತೆ. ರೇಷನ್ ಎಲ್ಲ ಸ್ವಲ್ಪ ಪ್ರೈಸ್ ಎಲ್ಲ ಕಮ್ಮಿ ಇರುತ್ತೆ, ಅದಕ್ಕೋಸ್ಕರ ಇಲ್ಲಿ ಬರ್ತೀನಿ ತೊಗೊಂಡೋಗಿ. ನೋಡಿ, ತುಂಬ ಡಿಮಾರ್ಟ್ ದೊಡ್ಡದಾಗಿದೆ. ನೋಡಿ, ಬಂತು. ನಾನು ಆದರೆ ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಅದಕ್ಕೋಸ್ಕರ ಮನೆಗೆ ತಂದೆ. ಮನೆಗೆ ತಂದು ನಿಮಗೆ ತೋರಿಸೋಣ ಅಂತ ಎಲ್ಲದೂ ತೊಗೊಬಂದಿದ್ದೀನಲ್ಲ, ನಿಮಗೆ ತೋರಿಸ್ತಾ ಇದ್ದೀನಿ. ನನಗೆ ಬೇಕಾಗಿದ್ದು ಸ್ವಲ್ಪ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ತೊಗೊಬಂದಿದ್ದೀನಿ. ನೋಡಿ, ಮಾಪಿ ಇದು ವಾಶ್ ಮಾಡೋಕ್ಕೆ, ಬಾತ್ರೂಮ್ ವಾಶ್ ಮಾಡೋಕ್ಕೆ ಬ್ರಷ್ ಇರಲಿಲ್ಲ, ಅದಕ್ಕೆ ತೊಗೊಬಂದಿದ್ದೀನಿ. ಆಮೇಲೆ ಇದು ಹ್ಯಾಂಡ್ ವಾಶ್, ಹ್ಯಾಂಡ್ ವಾಶ್ ಮಾಡೋಕ್ಕೆ ಬ್ರಷ್ ಬೇಕಾಗುತ್ತೆ, ಅದಕ್ಕೋಸ್ಕರ ತಂದಿದ್ದೀನಿ. ಇದು 100 ರುಪಿ. ನೋಡಿ, 105. ಇದು 170. ಇದು ಟಿಶ್ಯೂ ಪೇಪರ್ ಬೇಕಾಗಿತ್ತು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ ನನಗೆ ಬೇಕು. ಆಮೇಲೆ ಏನಾದರೂ ಮೇಕಪ್ಪಿಂದ ಅದಕ್ಕೆಲ್ಲ ಬೇಕಾಗುತ್ತೆ ಅಂತ ತಗೊಬಂದಿದ್ದೀನಿ. ಬೈ ಒನ್ ಗೆಟ್ ಫ್ರೀ, ಓಕೆನಾ? ಒಂದು ತಗೊಂಡ್ರೆ ಒಂದು ಫ್ರೀ ಅಂತ ಹೇಳಿದ್ರು, ಅದಕ್ಕೆ ತೊಗೊಬಂದಿದ್ದೀನಿ. ಇದು ಬೇಳೆ ಮಸಿಯೋಕ್ಕೆ, ನೋಡಿ, ಬೇಳೆ ಮಸಿಯೋಕ್ಕೆ ತಂದಿದ್ದೀನಿ. ಇದು 79 ರುಪಿ. ಬೇಳೆ ಮಸಿಯೋಕ್ಕೆ ಮಂತ್ ಬೇಕಾಗಿದೆ, ಅದಕ್ಕೋಸ್ಕರ ತಂದಿದ್ದೀನಿ. ನೋಡಿ, ಬೌಲು, ಇದನ್ನು ಈರುಳ್ಳಿ ಎಲ್ಲ ಹಾಕಿ ತೋರಿಸ್ಬೇಕಲ್ಲ, ಅದಕ್ಕೋಸ್ಕರ ಬೌಲ್ ಬೇಕಾಗಿತ್ತು. 29 ರೂಪಾಯಿ ಬೌಲ್ ತಂದಿದ್ದೀನಿ. ನೋಡಿ, ಇದು ತೋರ್ಸೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಬೌಲು ಅಂದ್ಬಿಟ್ಟು ಅದಕ್ಕೋಸ್ಕರ ಇದು ತೊಗೊಂಡಿದ್ದೀನಿ. ಇದು 39 ರುಪಿ. ಇದೊಂದು ಇಷ್ಟ ಆಯಿತು, ಅದಕ್ಕೋಸ್ಕರ ಇದನ್ನು ತೊಗೊಂಡಿದ್ದೀನಿ. 39 ಇದನ್ನು. ಮತ್ತು ಇದು ಮೊಸರು ಬಜ್ಜಿ ಎಲ್ಲ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಒಂಥರ ನೋಡೋಕ್ಕೂ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ನಾನು ಇದೇ ಫಸ್ಟ್ ಈ ಥರದ ಬೌಲ್ ನೋಡಿರೋದು. ನೋಡಿ, ಎಷ್ಟು ಚೆನ್ನಾಗಿದೆ ಇದು, 69 ರುಪಿ. ಇದು ಪ್ಲೇಟ್ ಇಷ್ಟ ಆಯಿತು ನನಗೆ, ಊಟದ್ದು ರೆಸಿಪಿ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಚೆನ್ನಾಗಿರುತ್ತೆ ಅಂತ ಸೆಟ್ ತಗೊಬಂದೆ, ತಟ್ಟೆ ಮತ್ತು ಬೌಲು. ನೋಡಿ, ಪ್ಲೇಟು ಮತ್ತು ಬೌಲು ಅದು ಸಪ್ರೇಟ್ ಇದೆ. ನೋಡಿ, ಇದು 79 ರುಪಿ, ಇದು 29 ರುಪಿ. ಈ ಥರ ಇದೆ, ಚೆನ್ನಾಗಿದೆ, ಬಾಳೆದೆಲೆ ಥರ, ಅದಕ್ಕೋಸ್ಕರ ತಗೊಂಡೆ. ನೋಡಿ, ಬಾಣಲಿ ನನ್ನ ಹತ್ರ ಇರಲಿಲ್ಲ, ಅದು ಇದಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಒಂದು ಬಾಣಲಿ ಬೇಕಾಗಿತ್ತು, ಅದಕ್ಕೆ ಈ ಥರ ತೊಗೊಂಡಿದ್ದೀನಿ. ಚೆನ್ನಾಗಿದೆ ನೋಡಿ, 400. ನೋಡಿ, ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು, ಅದಕ್ಕೆ ತಗೊಂಡಿದ್ದೀನಿ.
ಮಕ್ಕಳಿಗೆ ಲಂಚ್ ಬಾಕ್ಸ್ ಬೇಕಾಗಿತ್ತು, ಅದು ಎರಡೇ ಇದ್ವು, ಅದಕ್ಕೋಸ್ಕರ ಎಕ್ಸ್ಟ್ರಾ ಬೇಕು ಅಂತ ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಚೆನ್ನಾಗಿದೆ. ಪ್ಲಾಸ್ಟಿಕ್ ಕ್ಯಾಪ್ ಆದರೆ ಚೆನ್ನಾಗಿರುತ್ತೆ, ಸ್ಟೀಲ್ದಾದರೆ ಬೇಗ ಲೂಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಇದನ್ನೇ ಯೂಸ್ ಮಾಡೋದು ಜಾಸ್ತಿ. ನೋಡಿ, ಇದು 49 ರುಪಿ, 50 ರುಪಿ, ಒಂದೊಂದಕ್ಕೆ 55 ರೂಪಾಯಿ. ನೋಡಿ, ಚೆನ್ನಾಗಿತ್ತು, ಅದಕ್ಕೆ ತಂದಿದ್ದೀನಿ. ನೋಡಿ, ಬಾಟಲ್ ಬೇಕಾಗಿತ್ತು, ಅದು ಇದಾಗ್ಬಿಟ್ಟಿತ್ತು ತುಂಬ, ಅದಕ್ಕೋಸ್ಕರ ನಾನು ಇಬ್ಬರಿಗೂ ಬಾಟಲ್ ತಂದಿದ್ದೀನಿ. ಇದು 200 200 ರುಪಿ, ಓಕೆನಾ? 199, 199. ನೋಡಿ, ಚೆನ್ನಾಗಿದೆ. ಸ್ಪೋರ್ಟ್ಸಿಂದು ಒಳಗಡೆ ಸ್ಟೀಲ್ ಥರ ಇರುತ್ತೆ, ಓಕೆನಾ? ಈ ಥರದ್ದು ಯೂಸ್ ಮಾಡಬೇಕು, ಪ್ಲಾಸ್ಟಿಕ್ ಮಕ್ಳಿಗೆ ಯೂಸ್ ಮಾಡಬಾರ್ದು. ಅದಕ್ಕೋಸ್ಕರ ನಾನು ಈ ಥರ ತೊಗೊಬಂದಿದ್ದೀನಿ. ಚೆನ್ನಾಗಿದೆ. ಅವಳಿಗೆ ಪಿಂಕು, ಅವನಿಗೆ ಬ್ಲೂ, ಅದಕ್ಕೋಸ್ಕರ ತಂದಿದ್ದೀನಿ. ನೋಡಿ, ಇಷ್ಟು ನಾನು DMartಲ್ಲಿ ತೊಗೊಬಂದಿದ್ದೀನಿ. ನಿಮಗಿಷ್ಟ ಆದರೆ ಪ್ರೈಸ್ ಎಲ್ಲ ಕಮ್ಮಿ ಇತ್ತು, ನನಗೇನು ಜಾಸ್ತಿ ಅನ್ನಿಸ್ಲಿಲ್ಲ, ಅದಕ್ಕೋಸ್ಕರ ನಾನು ಇದನ್ನೆಲ್ಲ ತಗೊಬಂದಿದ್ದೀನಿ. ಇಷ್ಟೇ ತಗೊಬಂದಿದ್ದು ನಾನು. ನನಗೇನು ಅಷ್ಟೊಂದು ದಿನಸಿ ಎಲ್ಲ ಇತ್ತು, ರೇಷನೆಲ್ಲ ಇತ್ತು ಮನೇಲಿ, ಅದಕ್ಕೋಸ್ಕರ ನನಗೆ ಈ ಐಟಮ್ ಎಲ್ಲ ಸ್ವಲ್ಪ ಖಾಲಿಯಾಗಿದ್ವು ಅಂತ ಅಂದ್ಕೊಂಡು ತಗೊಬಂದೆ. ಸರಿ, ಎಲ್ಲ ಆಯಿತು, ನಿಮಗೆ ತೋರಿಸಿ ಎತ್ತಿಕ್ಕಿದೆ. ಆಮೇಲೆ ಸರಿ ಅವರೆಕಾಯಿ ತಗೊಬಂದಿದ್ರು, ಅವರೆಕಾಯಿ ಬಿಡಿಸೋಣ ಅಂದ್ಬಿಟ್ಟು ಬಿಡಿಸ್ತಾ ಇದ್ದೆ. ಅವರೆಕಾಯಿ ಸೀಸನ್ ಇವಾಗ ಹೌದು, ಆದರೆ ಇದರಲ್ಲಿ ಸೊಗಡಿಲ್ಲ, ಸ್ವಲ್ಪ ಸೊಗಡು ಕಮ್ಮಿ ಇದೆ. ಸೊಗಡು ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅಮ್ಮ ಊರಲ್ಲೆಲ್ಲ ಆವಾಗಲೇ ಕುಯ್ಕೊಂಡು ಆವಾಗಲೇ ಮಾಡ್ತೀವಿ ಸಾರು, ಅದೇ ರುಚಿ ಬೇರೆ ಥರ ಇರುತ್ತೆ. ಇದು ಸ್ವಲ್ಪ ಸೊಗಡು ಕಮ್ಮಿ ಇತ್ತು, ಸರಿ ಬಿಡಿಸೋಣ, ಬಿಡಿಸ್ಬಿಟ್ಟು ಬಸ್ಸಾರು ಮಾಡೋಣ ಅಂದ್ಬಿಟ್ಟು ಅವರೆಕಾಯಿ ಸುಳ್ಕೊತಾ ಇದ್ದೆ. ಚೆನ್ನಾಗಿತ್ತು, ಆದರೆ ಕಾಳೆಲ್ಲ ಸ್ವಲ್ಪ ಸಣ್ಣಕ್ಕಿದ್ದಾವೆ, ತುಂಬ ದಪ್ಪ ದಪ್ಪಕ್ಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್. ಇದರಲ್ಲಿ ಅವರೆಕಾಳಲ್ಲಿ ಒಂದು ಹೆಸ್ರು ಬಸ್ಸಾರು, ಚಿಲಕರೆ ಸಾರು, ಇತ್ತಕ್ಕೆ ಬೇಳೆ ಸಾರು ಅಂತ ಹೇಳ್ತಾರಲ್ಲ, ನೀವೇನಂತ ಹೇಳ್ತೀರಾ ಅಂತ ಹೇಳಿ ನಾನು ಚಿಲಕರೆ ಸಾರು ಅಂತ ಹೇಳ್ತೀವಿ ನಾವು, ಒಬ್ರೊಬ್ರು ಇತ್ತಕ್ಕೆ ಬೇಳೆ ಸಾಂಬಾರು ಅಂತ ಹೇಳ್ತಾರೆ. ಇದರಲ್ಲಿ ಎಷ್ಟು ಥರ ಮಾಡ್ತಾರೆ, ಅವರೆಕಾಳು ಪಲಾವು, ಅವರೆಕಾಳು ಉಪ್ಪಿಟ್ಟು. ಅವರೆಕಾಳು ಸೀಸನ್ ಬಂದರೆ ಬರೀ ಇದೆ ಸೀಸನ್ ಲೆಕ್ಕದಲ್ಲೇ ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಪಲಾವ್, ಅವರೆ ಕಿಚಡಿ, ಅದು ಇದು ಅಂತ ಏನೇನೋ ಮಾಡ್ತಾಯಿರ್ತಾರೆ. ನಾನು ಮಾಡ್ತೀನಿ, ಪಲಾವಿಗೆಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ, ಮತ್ತು ಬಸ್ಸಾರು ಚೆನ್ನಾಗಿರುತ್ತೆ, ಒಂದು ಹೆಸ್ರು ಚೆನ್ನಾಗಿರುತ್ತೆ, ಆಮೇಲೆ ಇತ್ತಕ್ಕೆ ಬೇಳೆ ಸಾಂಬಾರು ಚೆನ್ನಾಗಿರುತ್ತೆ. ಅದನ್ನು ಎಗ್ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಮೊಟ್ಟೆ ಹಾಕ್ಬಿಟ್ಟು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಬೇಕಾದ್ರೆ. ಈ ಚಿಲುಕಿಸ್ಬಿಟ್ಟು ನೆನೆ ಹಾಕ್ಬಿಟ್ಟು ಒಂದು ಒಂದು 1-2 ಗಂಟೆ ನೆನೆ ಹಾಕಿದ್ರೆ ಆಮೇಲೆ ಅದನ್ನು ಚಿಲುಕಿಸ್ಬಿಟ್ಟು ನೀವು ಸಾರು ಮಾಡಬೇಕು, ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಅವರೆಕಾಯಿ ತೊಗೊಂಡು ಬಂದಿದ್ದಳು, ಅದಕ್ಕೆ ಎಲ್ಲ ಕೆಲಸ ಮಾಡಿಕೊಂಡೆ. ಡಿಮಾರ್ಟಿಗೆಲ್ಲ ಹೋಗಿದ್ನಲ್ಲ, ಅಲ್ಲಿಂದ ಬಂದು ಎತ್ತಿಕ್ಬಿಟ್ಟು ಸರಿ ನಾನು ಕಾಳು ಚಿಲುಕಿಸ್ಬಿಟ್ಟು ಸಾಂಬಾರು ಮಾಡಿಬಿಡೋಣ ಅಂದ್ಬಿಟ್ಟು ಮತ್ತು ಸಂಜೆ ಆಗೋಯ್ತು. ಅದಕ್ಕೇ ನಾನು ಎಲ್ಲ ಚಿಲಿಸ್ಕೊಂಡೆ, ಬಿಡಿಸ್ಕೊಬಿಟ್ಟು ಸಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸಂಜೆ ಆಗೋಗ್ಬಿಟ್ಟಿತ್ತು. ನಾನು ಬರೋಷ್ಟೊತ್ತಿಗೆ ಮಧ್ಯಾಹ್ನ 3-4 ಗಂಟೆ ಆಯಿತು. ಆಮೇಲೆ ಸಂಜೆ ಒಂದು ಸ್ವಲ್ಪ ದೀಪ ಎಲ್ಲ ಹಚ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಸುಳ್ಕೊಂಡು ಕೂತಿದ್ದೆ. ಆಮೇಲೆ ಸರಿ ಅವರೆಕಾಳು ಸುಳ್ದು ಇವಾಗ ನಾನು ಸಾರು ಮಾಡ್ತಾಯಿದ್ದೀನಿ. ನೋಡಿ, ಒಂದು ಕುಕ್ಕರ್ ತಗೊಳ್ಳಿ. ಕುಕ್ಕರಲ್ಲಿ ನೀವು ನಿಮಗೆ ಎಷ್ಟು ಬೇಕು ನೋಡಿ ಕಾಳು ಅಷ್ಟು ಹಾಕ್ಕೊಳ್ಳಿ. ನಾನು 1 kg ಇತ್ತು, ಅದು ಸುಳಿದ್ರೆ ಸ್ವಲ್ಪನೇ ಆಗುತ್ತೆ. ಕ್ಲೀನಾಗಿ ಒಂದು 2-3 ಸಲ ವಾಶ್ ಮಾಡ್ಕೊಳ್ಳಿ.
ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಇವಾಗ ಸ್ವಲ್ಪ ಚಳಿ ಮಳೆಗೆ ಒಂದೇ ಸಲ ಸಾರು, ಇದು ಮಸಾಲೆ ಸಾರು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನಾನು ಬಸ್ಸಾರು ಮಾಡಿಬಿಡೋಣ, ಚೆನ್ನಾಗಿರುತ್ತೆ ಮುದ್ದೆ ಮಾಡ್ಕೊಂಡು ತಿಂದರೆ ಅಂತ ಅಂದ್ಬಿಟ್ಟು. ನೋಡಿ, ಕ್ಲೀನಾಗಿ ತೊಳ್ಕೊಳ್ಳಿ. ತೊಳ್ಕೊಂಬಿಟ್ಟು ಚೆನ್ನಾಗಿರೋ ನೀರು ಹಾಕಿ ನಾನು ವಾಶ್ ಮಾಡಿ ತೋರಿಸಿದ್ದೀನಿ. ಆಮೇಲೆ ಉಪ್ಪು ಹಾಕ್ಕೊಂಡು 2 ಟೊಮೊಟೊ ಇಟ್ಕೊಂಡು ವಿಸಿಲ್ ಹೊಡಿಸಿ. 2 ವಿಸಿಲ್ ಆದರೆ ಸಾಕು. ಇದು ಹಸಿ ಅವರೆಕಾಳಲ್ವಾ, ಚೆನ್ನಾಗಿರುತ್ತೆ. 2 ವಿಸಿಲ್ ಹೊಡಿಸಿ ನೋಡಿ, 2 ವಿಸಿಲ್ ಆದರೆ ಸಾಕು. ಸಾರಿ, 2 ವಿಸಿಲ್ ಆದರೆ ಸಾಕು, ಚೆನ್ನಾಗಿ ಬೆಂದೋಗಿರುತ್ತೆ. ನೋಡಿ, ಅದು ವಿಸಿಲೆಲ್ಲ ತಣ್ಣಗಾಗಲಿ. ಅಷ್ಟೊತ್ತಿಗೆ ನಾವು ಒಂದು ಬಾಣಲಿ ತೊಗೊಳೋದು. ಬಾಣಲಿಗೆ ಇವಾಗ ನಾವು ಬಸ್ಸಾರಿಗೋಸ್ಕರ ಅಲ್ವಾ, ಇದು ಹುರ್ಕೋಬೇಕು. ಒಂದು ಎರಡು ಗೆಡ್ಡೆ ಈರುಳ್ಳಿ ತೊಗೊಳ್ಳಿ. ನೀವು ಜಾಸ್ತಿ ಜನ ಮಾಡ್ತಾಯಿದ್ರೆ ಜಾಸ್ತಿ ತೊಗೊಳ್ಳಿ. ನಾನು 2 ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದು ಮೀಡಿಯಮ್ ಆಗಿರೋದು. 2 ಈರುಳ್ಳಿ ತೊಗೊಳ್ಳಿ. ಆಮೇಲೆ ಜೀರಿಗೆ, ಇದಕ್ಕೆ ಬೆಳ್ಳುಳ್ಳಿ ಜೀರಿಗೆ ಇದನ್ನು ಹಾಕ್ರೆ ಚೆನ್ನಾಗಿರುತ್ತೆ. ನಾನು ಬೇಕಾದ್ರೆ ನೀವು ಮೆಣ್ಸಿನ್ಕಾಯಿ ಹಾಕ್ಬೋದು, ಹಸಿಮೆಣ್ಸಿನ್ಕಾಯಿ, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ. ನಾನು ಖಾರ ಪುಡಿನ ಯೂಸ್ ಮಾಡ್ತೀನಿ. ನೋಡಿ, ಬೆಳ್ಳುಳ್ಳಿ ಜೀರಿಗೆ ಈರುಳ್ಳಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಆವಾಗೆಲ್ಲ ಒಲೆಯಲ್ಲಿ ಸುಟ್ಕೊತಾ ಇದ್ರು, ಇವಾಗೆಲ್ಲ ಗ್ಯಾಸಲ್ಲಿ ಹಂಗೆ ಹುರ್ಕೊಳೋದಷ್ಟೇ. ನೋಡಿ, ಒಂದು ಬೌಲಷ್ಟು ತೆಂಗಿನಕಾಯಿ ತುರಿ ಹಾಕಿ. ತೆಂಗಿನಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಫುಲ್ಲು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಫುಲ್ಲು ಎಣ್ಣೆಲಿ ಫುಲ್ಲು ಫ್ರೈ ಮಾಡ್ಕೊಳ್ಳಿ. ಅದನ್ನು ಸೈಡಿಗೆ ಇಟ್ಕೊಳ್ಳಿ, ಅದು ತಣ್ಣಗಾಗಲಿ. ನೋಡಿ, ಇದು ವಿಸಿಲ್ ಬಂದಿದೆಯಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದು ಟೊಮೊಟೊನ ನಾವು ಸಪ್ರೇಟ್ ಮಾಡ್ಕೊಳ್ಳಿ. ಯಾವಾಗಲೂ ಹುರ್ಕೊಂಡಿದ್ರಲ್ಲ ಬಾಣಲಿಲಿ, ಆ ಬಾಣಲಿಗೆ ಹಾಕ್ಕೊಬಿಡಿ. ಆವಾಗ ಅಷ್ಟೊತ್ತಿಗೆ ತಣ್ಣಗಾಗುತ್ತಿದು. ಎರಡನ್ನೂ ಸೇರಿಸಿ ಸ್ವಲ್ಪ ಒಂದು ಸೌಟಷ್ಟು ಕಾಳು ಹಾಕ್ಕೊಳ್ಳಿ. ನೋಡಿ, ಕಾಳು ಹಾಕ್ಕೋಬೇಕು, ಯಾಕಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಬರೀ ರಸದಲ್ಲಿ ಏನು ಟೇಸ್ಟ್ ಇರೋದಿಲ್ಲ, ಅದಕ್ಕೆ ಸ್ವಲ್ಪ ಕಾಳು ಹಾಕ್ಕೊಂಬಿಟ್ಟು ರುಬ್ಕೊಳ್ಳಿ. ಇದನ್ನು ಸೋರು ಹಾಕ್ಕೊಳ್ಳಿ. ಇದು ಬೋಂಡ ಸೋಸೋದಿರುತ್ತಲ್ಲ, ಅದರೊಳಗೆ ನೀವು ಸೋಸ್ಕೊಳ್ಳಿ. ಕಾಳೆಲ್ಲ ಸಪ್ರೇಟ್ ಮಾಡ್ಕೊಳ್ಳಿ, ನೀರು ಸಪ್ರೇಟ್ ಮಾಡ್ಕೊಳ್ಳಿ. ನೋಡಿ, ನೀರನ್ನ ನಾವು ಸಾರಿಗೆ ಹಾಕಬೇಕು. ನೀವು ಮರಿಬೇಡಿ, ನಾನು ಒಂದ್ಸಲ ಹಿಂಗೆ ಮಾಡಿಬಿಟ್ಟಿದ್ದೆ. ನೀರೆಲ್ಲ ಸೋರ್ಕೊಂಡು ಪಕ್ಕದಲ್ಲಿ ಇಟ್ಟು ನಾನು ಬಾಮಲ್ಲಿ ನೀರು ಹಾಕ್ಬಿಟ್ಟಿದ್ದೀನಿ, ಅದನ್ನು ಅದು ಮರ್ತೋಗ್ಬಿಟ್ಟಿದ್ದೀನಿ. ಅದಕ್ಕೆ ನೀವು ಪಕ್ಕದಲ್ಲೇ ಇಟ್ಕೊಂಡಿರಿ, ಯಾಕಂದರೆ ಮರ್ತೋಗ್ಬಿಟ್ಟಿರ್ತೀವಿ, ಅದಕ್ಕೆ ಹಾಕಕ್ಕೆ ಬೇಕಾಗುತ್ತೆ ಅಂತ. ಒಂದು ಬಾಣಲಿ ಇಟ್ಕೊಳ್ಳಿ. ಇವಾಗ ಒಗ್ಗರಣೆ ಹಾಕೋಣ. ಕಾಳು ಹುರ್ಕೋಬೇಕಲ್ವಾ, ಇವಾಗ ಒಗ್ಗರಣೆಗೋಸ್ಕರ ಈರುಳ್ಳಿ, ಕರಿಬೇವು ಸೊಪ್ಪು, ಮೆಣ್ಸಿನ್ಕಾಯಿ. ನೀವು ಒಣಮೆಣ್ಸಿನ್ಕಾಯಿ ಆದರೆ ಹಾಕ್ಕೋಬೋದು, ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ನೀವು ಸಾಸಿವೆ ಎಲ್ಲ ಹಾಕ್ಕೊಳ್ಳಿ, ನಾನು ಸಾಸಿವೆನ ಹಾಕ್ಕೊತಾ ಇಲ್ಲ. ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಫುಲ್ಲು ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಫುಲ್ಲು ಬಾಡಿಸ್ಕೊಳ್ಳಿ. ನೋಡಿ, ಇವಾಗ ನಾವು ಬಸ್ಕೊಂಡಿದ್ವಲ್ಲ ಕಾಳು, ನೀರೆಲ್ಲ ಸೋರಿರಬೇಕು, ಅದನ್ನು ಕಾಳನ್ನ ಇದಕ್ಕೆ ಹಾಕ್ಕೊಳ್ಳಿ. ಫಸ್ಟೇ ನಾವು ಉಪ್ಪೆಲ್ಲ ಹಾಕ್ಕೊಂಡಿರ್ತೀವಿ ಇದಕ್ಕೇ, ನೀವು ನೋಡ್ಕೊಂಬಿಟ್ಟು ಉಪ್ಪು ಹಾಕ್ಕೊಳ್ಳಿ, ಓಕೆನಾ. ಇವಾಗ ಕಾಯಿ ತುರಿ ಸ್ವಲ್ಪ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ವಲ್ಲ, ಅದು ಕಾಯಿ ತುರಿ ಹಾಕ್ಕೊಂಡು ಅದು ಮಾಡಿಬಿಟ್ಟು ಮಿಕ್ಸ್ ಮಾಡಿ ಎತ್ತಿಕೊಂಡ್ರೆ ಆಯಿತು, ಮುಗೀತು. ಇವಾಗ ನಾವು ಇದು ಮಾಡ್ಕೊಂಡಿದ್ವಲ್ಲ, ಹುರ್ಕೊಂಡಿದ್ವಲ್ಲ ಬಾಣಲಿಲಿ, ಅದನ್ನೆಲ್ಲ ಹಾಕ್ಕೊಂಡು ಇವಾಗ ಮಿಕ್ಸಿ ಮಾಡ್ಕೊಳೋದು. ಒಂದು ಸ್ವಲ್ಪ ಖಾರದ ಪುಡಿ, ನೀವು ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಆವಾಗಲೇ ಬಾಣಲಿಲಿ ಹಾಕ್ಕೊಂಡು ಹುರ್ಕೋಬೋದು. ನಾನು ಅದಕ್ಕೇ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಫುಲ್ಲು ಸಣ್ಣಕ್ಕೆ ರುಬ್ಕೊಳ್ಳಿ, ತುಂಬ ನುಣ್ಣಗಿದ್ರೆ ಚೆನ್ನಾಗಿರುತ್ತೆ. ಸರಿ, ಒಂದು ಪಾತ್ರೆ ಇಟ್ಕೊಳ್ಳಿ. ಇವಾಗ ಒಂದು ಪಾತ್ರೆ ಇಟ್ಕೊಳ್ಳಿ, ಎಣ್ಣೆ ಹಾಕ್ಕೊಳ್ಳಿ, ಒಗ್ಗರಣೆ ಹಾಕ್ಕೊಳ್ಳೋಂತ ಇವಾಗ ಬಸ್ಸಾರಿಗೋಸ್ಕರ. ನೋಡಿ, ಸಾಸಿವೆ, ಈರುಳ್ಳಿ, ಕರಿಮೆ ಸೊಪ್ಪೆಲ್ಲ ಹಾಕ್ಕೊಳ್ಳಿ. ಈರುಳ್ಳಿ, ಕರಿಮೆ ಸೊಪ್ಪು, ನೀವು ಬೆಳ್ಳುಳ್ಳಿ ಜಜ್ಜಿದ್ರೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೋಬೋದು. ನೋಡಿ, ಫುಲ್ಲು ಬಾಡಿಸ್ಕೊಳ್ಳಿ. ಇವಾಗ ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ, ಮಸಾಲೆ ಎಲ್ಲ ಹಾಕ್ಕೊಳೋದ. ನೀವು ಹುಣ್ಸೆಹಣ್ಣು ಬೇಕಾದ್ರೆ ಇದಕ್ಕೆ ಹಾಕ್ಕೋಬೋದು. ನಾನು ಹುಣ್ಸೆಹಣ್ಣು ನೆನೆ ಹಾಕ್ಕೊಂಡಿರ್ತೀನಿ ಬಟ್ಲಲ್ಲಿ. ನೋಡಿ, ಇವಾಗ ನಾನು ಹೇಳಿದ್ದೀನಲ್ಲ, ನೀರು ಸೋರು ಹಾಕ್ಕೊಂಡಿದ್ದು, ಆ ನೀರು ಹಾಕ್ಕೊಳ್ಳಿ, ಮರಿಬೇಡಿ, ಯಾಕೆಂದರೆ ಅದು ಮರ್ತೋಗ್ಬಿಡ್ತೀವಿ, ಅದಕ್ಕೋಸ್ಕರ. ಕುದಿ ಬರ್ತಾಯಿದೆ ಇವಾಗ. ನೋಡಿ, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ನಾನು ಹುಣ್ಸೆಹಣ್ಣ ಬೇಕಾದ್ರೆ ನೀವು ಅದಕ್ಕೆ ಮಿಕ್ಸಿಲಿ ರುಬ್ಬೇಕಾದ್ರೆ ಹಾಕ್ಕೋಬೋದು. ನಾನು ಅದಕ್ಕೆ ಬಟ್ಲಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ, ಅದನ್ನು ಇದು ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಟೇಸ್ಟ್ ನೋಡಿ, ಬಸ್ಸಾರು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ಚಳಿಗೆ ಮುದ್ದೆ, ಬಸ್ಸಾರು, ಕಾಳು ಎಷ್ಟು ಚೆನ್ನಾಗಿರುತ್ತೆ ಅಂತ ಒಂದು ಸಲ ಟೇಸ್ಟ್ ಮಾಡಿ ನೀವೇ ಹೇಳ್ತೀರ ಬೇಕಾದ್ರೆ ಎಷ್ಟು ಚೆನ್ನಾಗಿತ್ತು ಅಂತ. ನೋಡಿ, ಬಿಸಿ ಬಿಸಿ ಮುದ್ದೆ, ರಾಗಿ ಮುದ್ದೆ, ಬೌಲಲ್ಲಿ ಕಾಳು, ಸಾಂಬಾರು ಹಾಕ್ಕೊಳ್ಳಿ, ಎಷ್ಟು ಚೆನ್ನಾಗಿದೆ ನೋಡಿ. ಸಾಂಬಾರು ಹಾಕ್ಕೊಳ್ಳಿ, ಇದಕ್ಕೆ ತುಪ್ಪ ಹಾಕ್ಕೊಂಡ್ರೆ ಸವಿಯಲು ಸಿದ್ಧ. ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.